ಶಿಡ್ಲಘಟ್ಟ ತಾಲೂಕಿನ ವೈ.ಹುಣಸನಹಳ್ಳಿ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಗ್ರಾಮಸ್ಥರಿಂದ ವಿಶೇಷ ಪೂಜೆ. ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ಗ್ರಾಮಸ್ಥರಿಂದ ಪೂಜೆಯನ್ನು ಸಲ್ಲಿಸಿ ಬಂದಂತ ಗ್ರಾಮಸ್ಥರಿಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಂಡಿದ್ರು. ಗ್ರಾಮದ ಮುಖಂಡರಾದ ಕೃಷಿಕ ಸಮಾಜದ ಅಧ್ಯಕ್ಷರಾದ ಮಂಜುನಾಥ್ ರೆಡ್ಡಿ ಮಾತನಾಡಿ, ಅಯೋಧ್ಯೆಯಲ್ಲಿ ಶ್ರೀರಾಮನ ದೇವಾಲಯ ಪ್ರತಿಷ್ಠಾಪನೆ ಆಗ್ತಿರೋದು ನಮ್ಮ ದೇಶಕ್ಕೆ ಹೆಮ್ಮೆ ತರುವಂತಹ ವಿಷಯವಾಗಿದೆ. ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಅಂಗವಾಗಿ ನಮ್ಮ ಊರಿನ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಗ್ರಾಮಸ್ಥರು ಎಲ್ಲರೂ ಒಗ್ಗೂಡಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ನೇತ್ರಾವತಿ ದೇವರಾಜ್, ಕೃಷಿಕ ಸಮಾಜದ ಅಧ್ಯಕ್ಷರಾದ ಮಂಜುನಾಥ್ ರೆಡ್ಡಿ, ಎಚ್.ಎ. ಮಂಜುನಾಥ್, ಚಂದ್ರಶೇಖರ್, ರಾಮಚಂದ್ರ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಪ್ರತಿಷ್ಠಾಪನೆ ಪ್ರಾಣಾರ್ಪಣೆ ಇರುವುದರಿಂದ ವೈ.ಹುಣಸೆನಹಳ್ಳಿ ಗ್ರಾಮಸ್ಥರಲ್ಲಿ ಇವತ್ತು ನಾವು ನಮ್ಮ ಊರಿನ ಗ್ರಾಮ ದೇವತೆ ಆದಂಥ ಶ್ರೀಮಾನ್ ಆಂಜನೇಯ ಸ್ವಾಮಿಯವರ ದೇವಾಲಯದಲ್ಲಿ ನಾವು ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿದ್ದು, ಈ ಪೂಜೆಯಲ್ಲಿ ಊರಿನ ಗ್ರಾಮಸ್ಥರು ಎಲ್ಲ ಒಂದುಗೂಡಿ, ಎಲ್ಲ ಗ್ರಾಮದ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲ ಒಂದುಗೂಡಿ ನಾವು ಇವತ್ತು ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಅಲಂಕಾರ ಮಾಡಿ ಇವತ್ತು ದೇವರಿಗೆ ಎಲ್ಲ ರೀತಿಯ ನಾವು ಸೇವೆಗಳನ್ನು ಸಲ್ಲಿಸಿ ಇವತ್ತು ಜನರಿಗೆ ನಾವು ಎಲ್ಲ ಭಕ್ತಾದಿಗಳು ಸೇರಿ ಅನ್ನ ಸಂತರ್ಪಣೆ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹಾಗೂ ದೇವರಾಜ್ ಹಾಗೂ ಚಂದ್ರಶೇಖರ್ ಹಾಗೂ ರಾಮಚಂದ್ರಪ್ಪ ಹಾಗೂ ಅಲ್ಲಿ ಅನಿಲ್ ಕುಮಾರ್, ರಾಜ್ಕುಮಾರ್, ಎಚ್.ವಿ. ನರಸರೆಡ್ಡಿ, ಆಮೇಲೆ ಸಂತೋಷ್, ಬೈರೇಗೌಡ, ಮಂಜುನಾಥ್, ವೆಂಕಟೇಶ್, ನಾವೆಲ್ಲರೂ ಸೇರಿ ಊರು ಗ್ರಾಮಸ್ಥರೆಲ್ಲ ಕುಟುಂಬದಿಂದ ಎಲ್ಲ ಮನೆ ಮನೆಗೂ ಸೇರಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಡೆಸ್ಕೊಂಡಿದ್ದೇವೆ.